ನಮಸ್ಕಾರ ರೀ, ಶುಭ ಮುಂಜಾನೆ ಅನ್ಕೋತ ಮುಧೋಳದಾಗ ನಡುವ ಸರ್ಕಲ್ದಾಗ ಇದೇವ್ರಿ. ಇಲ್ಲಿ ಸರ್ಕಲ್ದಾಗ ಯಾವ್ದ ಸ್ಟ್ಯಾಚು ಇದಾವು, ಸರ್ಕಲ್ ಹಿಂದಿದಾವ ನಾವು ಬಿ. ಏನು ಗೊತ್ತಿಲ್ಲ ಯಾವ ಸ್ಟ್ಯಾಚು ಅಂತ, ಮುಂದೆ ನೋಡ್ತೇನು ಇದು ಸ್ಟ್ಯಾಚು ಯಾವ್ದಂತ. ಇದು ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಐತ್ರಿ, ಎಷ್ಟ್ ಭಾರಿ ಐತ್ರಿ, ಮಸ್ತ್ ಐತಿ ಇಲ್ಲಿ ನೋಡಿ. ಇಲ್ಲಿ ಕತ್ಲು ಭಾಳ ಐತ್ರಿ. ಬೆಳಿಗ್ಗೆ 1 ಗಂಟೆಗೆ ಜಾಗ ಬಿಟ್ಟಿರಿ ಇವತ್ತ. ಮೂರನೇ ದಿನದ ಶ್ರೀಶೈಲ ಪಾದಯಾತ್ರೆ ರೀ. ಬಿಸ್ಲಾಗ ಭಾಳ ತಾಪಗ ಐತ್ರಿ, ತ್ರಾಸಾಗೈತಿ ಬಿಸಿಲು ಭಾಳ ಇರ್ತಾವಂದ್ಲೆ ಬಿಸಿಲು. ನಾನು ಬೆಳಿಗ್ಗೆ ಥಂಡಿ ಹವಾದಾಗ ಹೋದ್ರೆ ಚಲೋ ಅಂತ ತಲೆ ಅವನು ಕೇಸರಿ ಶಾಸ್ಕೊಂಡು ಗಪ್ ಹೊಂಟಿದೇವ್ರಿ ಸಮಾಧಾನಲೆ. ನೋಡ್ರಿ, ಇಲ್ಲಿ ಭಕ್ತರಿಗೆ ಪ್ರಸಾದ ಮಾಡಿರ್ತಾರೆ ಬೆಳಿಗ್ಗೆ ಎದ್ದ. ಇವರು ಬೆಳಿಗ್ಗೆ ಜಲ್ದಿನೇ, ನಾವು 1 ಗಂಟೆಗೆ ಬಂದೇವಂದ್ರ ಇವ್ರು ಎಷ್ಟು ಗಂಟೆಗೆ ಎದ್ದೆಲ್ಲ ಇದನ್ನ ತಯಾರು ಮಾಡಿರ್ಬೇಕು ನೋಡ್ರಿ. ನೀವು ವಿಚಾರ ಮಾಡ್ರಿ ಎಷ್ಟು ಗಂಟೆಗೆ. ಇಲ್ಲಿ ರೋಡ್ದಾಗ ಎಲ್ಲ ದೊಡ್ಡ ದೊಡ್ಡ ಲೈಟ್ ಬೆಳಕಾನ ಐತ್ರಿ, ಹಂಗೇನಿಲ್ಲ. ಇವತ್ತ ಮೂರನೇ ದಿನದ ಪೈಲ ವಿಡಿಯೋ ರೀ. ನೋಡ್ರಿ, ನಮ್ಮ ಎತ್ತುಗಳೆಲ್ಲ ಚಾ ಕುಡಿಯಾಕತ್ತು. ಎಲ್ಲ ಥಂಡಿ ಐತ್ರಿ, ಥಂಡಿ ಐತ್ರಿ. ಪೈಲ ಕೇಳುತ್ನ ಒಟ್ಟ ಹೇಳೋದು ಬ್ಯಾಡಾಗಿತ್ತು. ಈಗ ಚಲೋ ಐತ್ರಿ. ಈಗ ಜರ ಸ್ವಲ್ಪ ಕಾವಾಗ ಐತಿ. ಕಾವದಾಗ ಮತ್ತೊಂದ್ ಜಾಗ ಕಾವು ಮಾಡ್ಕೋತಾರ ನಮ್ಮ ಹುಲ್ಗಳ. ಒಂದು ಬಿಸ್ಕಿಟ್ ಒಂದು ಚಾ ಕುಡಿದ್ರ ಹೈಟ್ ಗಟ್ಟಿ ಐತಿ, ಮತ್ತೊಂದು ಜರ ಮುಂದೆ ಹೋಗ್ಬೋದತ್ತ. ಎಲ್ಲ ಪ್ರಿಪೇರ್ ಆಗತ್ತಾವು. ನಾವ್ ಒಟ್ಟ ಒಂದ್ ಐದ್ ಮಂದಿ ಮುಂದದಾವು, ನಾವ್ ಒಂದ್ ನಾಲ್ಕೈದು ಮಂದಿ ಹುಡುಗರು ಮುಂದಿದಾವು, ಉಳ್ಕಿದ ಅಣ್ಣಗಳೆಲ್ಲ ಹಿಂದಿದಾರು. ಹೊಸ ಊರ್ ಎಲ್ಲಾರು ಮತ್ತ ಎಲ್ಲಾ ಏನ ಸಣ್ಣ ವಯಸ್ಸು ಹುಡುಗರ್ದಾವು. ನೋಡ್ರಿ, ಅಲ್ಲೇ ಚಾ ಕುಡಿದಿದ್ದು. ಇಲ್ಲಿ ನೋಡ್ರಿ, ಅಣ್ಣಗಳು ಮತ್ತ ಕೈಯಾಗ ಹಿಡ್ಕೊಂಬಂದ ನಮ್ ತಕ ಬಂದ್ ಚಾ ಕುಡ್ತಾರು. ನಾವು ಒಂದ್ ಸ್ವಲ್ಪ ಚಾ ಕುಡ್ನು, ಅವ್ರಿಗೆ ಮನ್ಸಿಗೆ ಬೇಜಾರ್ ಮಾಡೋದು ಬೇಡ. ಬಂದು ನೋಡ್ರಿ, ನಾವ್ ಎತ್ಗಳು ಹಿಂದದ್ದು ನಾವ್ ಚಾ ಕುಡಿ ಹೇಳಕಂದ್ರ ಬಂದು ರೀ. ನಮ್ ಪವನ ನೋಡ್ರಿ, ಸಾರಿ ಇರ್ಕತಕ ಒಟ್ಟ ನಾ ಈ ವಿಡಿಯೋ ತಗೋಕಿಲ್ಲ. ಈಗ ತಗೋತೇವ್ ನಮ್ ಪವನ ರೀ, ಇವ ಶಿರ್ಗಾಂವ್ದವ. ಒಟ್ಟ ಎತ್ತ ಹಿಂದ ಬಿಟ್ಟು ಕೊಡಲ್ಲ ಎಲ್ಲಾರಿಗೂ. ಒಂದ್ ಸ್ವಲ್ಪ ಅದು ಗಾವ ಐತ್ರಿ ಗನ. ಇದು ನೋಡ್ರಿ, ನಮ್ ಸಿರ್ಸೋನದ ಹಿಂದಿದ್ರು ಮುಂದ್ ಬಂದ್ರಿಗ ಅವ ಸೋಮಣ್ಣ ರೀ.
Hi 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 hi.
ಎಲ್ಲ ಸ್ವಲ್ಪ ಸ್ವಲ್ಪ ಹಿಂದಿದ್ದು ನಾವು ಚಾ ಕುಡ್ಕೋತ ಕುಡ್ಕೋತ ಹಿಂದೆ ನಿಂತು ಮತ್ತೆ ಎಲ್ಲ ಅಣ್ಣಗಳು ಕೂಡಿದು. ಇಲ್ಲೇ ಮುಧೋಳದಾಗ ಭಾರಿ ಐತ್ರಿ ಎಲ್ಲ. ರೋಡ್ದಾಗ ರೋಡ್ ಲ್ಯಾಂಪ್ ಅದಾವು, ಫಸ್ಟ್ ಕ್ಲಾಸ್ ದೊಡ್ಡ ದೊಡ್ಡ ಮಾರಿದ ಕಾಣತಾವು. ಮತ್ತ ಮುಂದ್ ಹೋತಂದ್ರೆ ಒಟ್ಟ ಲೈಟ್ ಇಲ್ರಿ, ಬೆಳಕೆಲ್ಲ ಕತ್ಲಿ ಕತ್ಲಾಗ ಯಾವಾಗ ಹೋಗೋದ ನೋಡ್ರಿ.
ಮತ್ತೆ ನಮ್ಮ ಸಂಬಂಧ 2 ಜನ ಚಾ ಬಿಸ್ಕಿಟ್ ಕೊಡ್ತಾರೋ.
ಚಾ ನೋಡ್ರಿ, ನಾವೇ ಇಷ್ಟು ಜಲ್ದಿ ಬಂದೇವ ಅಂದ್ರೆ ಇವ್ರ ಎಷ್ಟು ಜಲ್ದಿ ಎದ್ದು ಮಾಡ್ತಿರ್ಬೇಕ ಪಾದಯಾತ್ರೆಗಳು. ಇವ್ರ ಭಕ್ತಿ ಅಂತದ ಎಲ್ಲಾ ಮೆಚ್ಬೇಕ್ರಿ, ಎಲ್ಲಾ ಭಕ್ತಿ. ನೋಡ್ರಿ, ಅಣ್ಣಗಳು ಫುಲ್ ಇವತ್ತ ಹೋಳಿ ಐತ್ರಿ ಇಲ್ಲಿ.
ಸರಿ, ಒಟ್ಟು ಒಬ್ರು ಕಾಣ ಮುಂದೆ ಹೋಗಿ ಎಲ್ಲಾರು ಹಿಡಿಯಂಗಿಲ್ಲ ಅಂಬಲ್ಲ.
ಹೋಳಿ ಆಗಂತ್ಲೆ ಇವತ್ತು ಅಣ್ಣಗಳು ಫುಲ್ ಗೀಚ್ಲಿ ಇದ ಮಾಡವ್ರಿ ಎಲ್ಲಾ.
ಎಲ್ಲಾರು ಹಿಡಿ ಅಂಶ.
ಬಣ್ಣ ಆಡ್ಬೇಕನ್ನತ್ತಾರ್ರಿ.
ಎಲ್ಲಾರು ಕುಣ ಧನ್ಯ ಒಬ್ಬ.
ಬಣ್ಣ ಆಡಿ ಅಣ್ಣಗಳು ಫುಲ್ ಇವತ್ತು ಎಂಜಾಯ್ ಮಾಡ್ಬೇಕನ್ನತ್ತಾರ ನಮ್ಮಲ್ರಿ. ನಮ್ಗೇನ್ ಗೊತ್ತಿಲ್ಲ, ನಾವೇನ್ ಕೇಳಿಲ್ಲ ಅಂತ ದೊಡ್ಡ ಸಾಸ್ಕೋ ಎಲ್ಲ ಬೇರೆ ಊರಿಗೆ ಬಂದ ಚಾ ಕುಟ್ಟ ಅಂತ ಇಟ್ರಿ ಒಂದ್ ಸ್ವಲ್ಪ.
ಮತ್ತೆ ಇಲ್ಲಿ ಇಟ್ಟೆಲ್ಲ ಆದ್ ಕರೆ ಮತ್ತೆ ಮುಂದೆ ಅದಾರ ನೋಡ್ರಿ. ಈಗ ಅಷ್ಟ ಒಂದ್ 200-300 ಹೆಜ್ಜೆ ಬರ್ಬೇಕ ಮತ್ತೆ ಇರತ್ತಾರ್ರಿ. ನಾವ್ ಅಷ್ಟೇ ಅಲ್ರಿ, ಬೇರೆ ಊರ್ ಮಂದಿ ಬರೈತಿ ಭಾಳ. ಅಲ್ಲಿ ನಮ್ಮ ಊರ್ ಕಡೆ ಅಷ್ಟ ಒಂದ್ ಸ್ವಲ್ಪ ನಾವ್ ಅಷ್ಟು ಅನ್ಸಿದ್ದು. ಇಲ್ಲಿ ನಮ್ಮ ಹುಡುಗರು ನಮಗೂ ಗುರ್ತಲ್ಲ, ಒಟ್ಟು ಮ್ಯಾಲ ಬರೈತ್ರಿ. ನೀನ್ ರಾತ್ರಿ ಒಟ್ಟು ನಿದ್ದೆ ಹಾಕದಿಲ್ರಿ. ಇವಾಗ ಒಂದ್ ಜರ ನಡ್ಯಾಕ ತ್ರಾಸ ಮಾಡ್ತೈತಿ, ನಿದ್ದೆ ಬರ್ತಾವು. ನಿನ್ನೆ ಒಂದ್ ಸ್ವಲ್ಪ ಕಾಲ ತ್ರಾಸಾಗಿದ್ದು, ಎರಡನೇ ದಿನ ಬಿಸಿಲ ನಡೆದು ಒಂದ್ ಸ್ವಲ್ಪ, ಅದಕ್ಕೆ ಇವತ್ತು ಜಲ್ದಿ ಬಂದೆವು. ಬೆಳಿಗ್ಗೆ 1 ಗಂಟೆಗೆ ಜಾಗ ಬಿಟ್ಟೇವ್ರಿ. ನಿನ್ನೆ 3 ಗಂಟೆಗೆ ಬಿಟ್ಟಿದ್ದು. ಬಿಸಿಲ ಭಾಳ ತ್ರಾಸ ಆಕೈತು, ನಡ್ಯಾಕಾವತ್ತ. ಇವತ್ತು ಜಲ್ದಿ ಬಿಟ್ಟೆವು ನೋಡ್ರಿ. ಮಾತಾಡಿ ಮಾತಾಡಿ ದಾಪತ್ ಆಕೈತು. ಇವ್ ನಮ್ಮ ಅಣ್ಣಗಳು ಅಟ್ಟ ನಮ್ಮನ್ನ ಓಡತ್ತಾರು. ಬಿಸಿಲಾದ್ರ ಹಾಜ್ ಜಗ್ಗಂಗಿಲ್ಲತ್ತ. ಈಗ ತಂಪತ್ತಿನಾಗ ಒಂದ್ 40 ಕಿಲೋಮೀಟರ್ ಜಗ್ಬೇಕತ್ತ ಇವ್ರ ತಾಳಿ ಐತ್ರಿ. ನೋಡ್ಬೇಕಿನ್ನ ಇನ್ನು ಎಷ್ಟು ನಡೀತಾವು. ನಮ್ಮ ಮ್ಯಾಗ ಟಾರ್ಗೆಟ್ ಅದ. ಇನ್ನೇನು ವೆಹಿಕಲ್ ಇದ್ರೆ ಸ್ಪೀಡ್ ಹೋಗ್ಬೋದು. ನಮ್ಮ ಕೈ ಎಷ್ಟು ಐತೆ ಅಷ್ಟು ಸ್ಪೀಡ್ ಹೊಂಟಿದೆವು. ಇದು ಸೂರ್ಯನ ಬಿಸಿಲು ಅಂತಲೇ ನಾವು ಕೃತಕವಾಗಿ ಮಾಡಿದ್ದ, ಮನುಷ್ಯ ತಯಾರು ಮಾಡಿದ ಲೈಟ್ ಹಂಗೆ ಬರಂಗಿಲ್ಲ. ಅದು ನೈಸರ್ಗಿಕವಾಗಿ ಬಂದದ ಬೇರೆ, ನಾವು ಮಾಡಿದ ಬೇರೆ. ಮುಂದಷ್ಟು ಲೈಟ್ ಬಂದಂದ್ರೆ ಅಷ್ಟು ಫುಲ್ ಮಾರಿಗಳು ಕಾಣ್ತಾವ, ಇದಕ್ಕೆ ಕಾಣಂಗಿಲ್ಲ. ಮತ್ತು ಬೇರೆ ಊರ್ ಮಂದಿ ಬರೈತ್ರಿ. ಮತ್ತು ರೀ ನಮ್ಮ ಸೋಮಣ್ಣವ್ರ ಏನೋ ಒಂದೆರಡು ಮಾತು ಹೇಳಕ್ ಬಯಸ್ತಾರೇನ್ರಿ ನಮ್ಮ ಮಂದಿಗೆ?
ಏನು ಹೇಳ್ಬೋದು, ಹೆಜ್ಜೆ ಹೋಗ್ತಂದ್ರೆ ಹಂಗೆ ಒಟ್ಟು ಹಾವು ಮಾಡಬಾರ್ದು.
ಹೇಳ್ರಿ. ನೋಡ್ರಿ,
ನಿಧಾನವಾಗಿ ಹೆಜ್ಜೆ ಹೆಜ್ಜೆ ಹೋತಂದ್ರೆ ಎಲ್ಲ ಕಟ್ಕೊತಾನ. ಏನಪ್ಪ ಅಂತಂದ್ರೆ
ಸೋಮಣ್ಣಗಳ ಅನಿಸಿಕೆ ಏನಂದ್ರೆ ಒಟ್ಟ ಶ್ರೀಶೈಲ ಪಾದಯಾತ್ರೆಗಳು ಎತ್ತಬೇಕತ್ತ, ದುಮ್ಡಕೋತ ಹುಚ್ಚರೈತೆ ಹೋಗ್ಬೇಡ್ರಿ. ಸಮಾಜದಲ್ಲಿ ತಮ್ಮ ಬಾಡಿನ ನೋಡ್ಕೊಂಡು ಸಮಾಧಾನ ಹೋಗ್ರಿ.
ಫಸ್ಟ್ ನಮಗೋಸ್ಕರ ನೀಟ್ಗೆಟ್ ಬಿಟ್ಟು ಏನೋ ಒಂದು ಚಾ ಆಯಿತು, ಒಂದು ನಾಷ್ಟ ಆಯಿತು, ಬಂದು ಆದ್ರೆ ಭಕ್ತಿ
ಇಲ್ಲ ಇವ್ ನೋಡ್ರಿ, ಇವ್ ಬುದ್ಧಿಲ್ಲ ನೋಡ್ರಿ ಇವಾಗ. ಇವ್ ಏನು ಹೇಳುದ್ನಾಗ ಏನಾರ ಒಂದ್ ಹೇಳ್ತಾರೆ ಇವ.
ನೋಡ್ರಿ. ಹುಡುಗ ಮುಂಜಾನೆ ಎದ್ದು
ನೋಡ್ರಿ ಹುಡುಗ ನೋಡ್ರಿ, ನಾವು ದೊಡ್ಡವ್ರಿದ್ದೇವು, ಆ ಬೇರೆ ಹುಲಿ ನೋಡೋ ಜಾನ. ಈ ಹುಡುಗ ಎಷ್ಟು ಸಣ್ಣದೈತಿ ನೋಡ್ರಿ. 8 ಗಂಟೆಗೆ ಅದು ಭಕ್ತ ಸೇವೆ ಮಾಡೈತ್ರಿ ಎಲ್ಲ ಪಾದಯಾತ್ರೆಗೆ ಹೋದ. ಅವ್ರ ಅಣ್ಣ ಹೇಳೋ ಅವ್ರ ಉದ್ದೇಶ ಏನಂದ್ರ ಗಾಡಿ ರಸ್ತಾದ ಭಾಳ ಅದಾವ್ರಿ, ರಸ್ತೆ ಮ್ಯಾಗ ಗಾಡಿ ಭಾಳ ಅದಾವ್ರಿ, ಎಲ್ಲ ದೊಡ್ಡ ಹಾವಿ ಐತಿ. ಒಂದ್ ಸ್ವಲ್ಪ ಮಾತಾಡ್ತಾ ಬರ್ತಾವು ಹೊಸ ಏನತ್ಲೆ ಸಂಭಾಳ್ಸ್ಕೊರ್ರಿ. ಟ್ರ್ಯಾಕ್ಟರ್ದ ಈ ಕಡೆ ಭಾಳ, ಈ ಕಡೆ ಈ ಕಬ್ಬಿನ ಸೀಸನ್ ಚಾಲೂ ಇದೆ ಬಲ ರಸ್ತಾ ದಂಡಿಡ್ ಹೋಗ್ರಿ. ಮತ್ತ್ ಹುಚ್ಚು ಹುಚ್ಚು ಮಾಡ್ಬೇಡ್ರಿ, ಸಮಾಧಾನಲೆ ಹೋಗ್ರಿ. ತಮ್ಮ ಎನರ್ಜಿ ಲೆವೆಲ್ ಒಂದ್ ಕಾಕೊಂಡ್ ಹೋಗ್ರಿ. ಪೈಲ ದಿನ ಟಂಗ್ ಐತಿ, ಎರಡನೇ ದಿನ ತಿಂದ್ರ ತ್ರಾಸ ಭಾಳ ಐತಂತ ಅವ್ರ ತಾಳೆ ರೀ. ನಮ್ಮ ಹುಲಿಗಳು ಒಂದ್ ಎರಡು ಹಿಂದೆ ಹೋದ್ರಿ ಯಾಕ ಬರವಲ್ಲು. ಮತ್ತು ನಮ್ಮ ಪವನ್ಯಾರಿ ಇನ್ಕ ತಕ ಭಾರಿ ಇದ್ರಿ, ಈಗೂ ಭಾರಿ ಅದ ರೀ. ಅಂದ್ ಕಕ್ಕ ನೋಡ್ರಿ, ನಮ್ಮ ಪವನ ನೋಡ್ರಿ, ಇವ ಸಿರ್ಗಾಂವದವ. ಇಲ್ಲ ನಮ್ಮ ಮನೆ ಬಾಜುಕನ ಅಣ್ಣಗಳು ಪವನ್ಯ. ಅವು ದುಮ್ಡ್ಯಾಕೋತ ಹೊಂಟಿದಾರ್ರಿ, ಫುಲ್ ಕಾಮಿಡಿ ಮಾಡ್ಕೋತ ಹೊಂಟಿದಾರು. ಕಾಮಿಡಿ ಅಂದ್ರೆ ಹಂಗೇನಿಲ್ಲ, ನಾರ್ಮಲ್ ಕಾಮಿಡಿ ಐತಿ. ಮತ್ತೆ ಸಿಗುಣ್ರಿ ನೆಕ್ಸ್ಟ್ ವಿಡಿಯೋ. ಮುಂದೆ ಲೈಟ್ ಅದ ಇಲ್ಲ, ಲೈಟ್ ಕಮ್ಮಿ ಅದಾವು, ಮಾರ್ಗಳು ಕಾಣಂಗಿಲ್ಲ. ಮತ್ತು ಮಧ್ಯಾಹ್ನ ಸಿಗುಣ್ರಿ ಪಾ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ನಮಗೂ ಸಪೋರ್ಟ್ ಮಾಡ್ಕೋತೀರ. ನಾವು ಮುಂದೆ ಮತ್ತೆ ಶ್ರೀಶೈಲ ಹೋಗಿ ಮನೆಗೆ ಬಂದ ಮತ್ತೆ ಬೇರೆ ವಿಡಿಯೋ ಮಾಡ್ಕೊತ ಹೋಗ್ತೇವೆ. ಅಲ್ಲೇ ನಮ್ಮ ನಮ್ಮ ಊರುಗಳು, ನಮ್ಮ ಊರು ಮಂದಿರೆಲ್ಲ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತಾನು. ಇಷ್ಟೇ, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ್ರಪ್ಪ. ನಮಸ್ಕಾರ ರೀ.